ಎಲ್ರಿಗೂ ನಮಸ್ಕಾರ. ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಮಳೆ ಸುರಿತಾ ಇದೆ. ಸೊ ಹಾಗಾಗಿ ಊಟ ಮಾಡುವಾಗ ಏನಾದರೂ ಸೈಡ್ ಡಿಶ್ಶು ಸ್ಪೈಸಿಯಾಗಿ ಟೇಸ್ಟಿಯಾಗಿರಬೇಕು ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ನಾನೊಂದು ಫಿಶ್ ಫ್ರೈನ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಕೆಂಪು ಪಾಂಫ್ರೆಟ್ ಮೀನು ಬರುತ್ತಲ್ವ, ಅದನ್ನು ತಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಕೆಂಪು ಮತ್ತು ಬಿಳಿ ಎರಡು ಥರದ್ದು ಬರುತ್ತೆ. ಸೊ ನಾನಿವತ್ತಿಲ್ಲಿ ಕೆಂಪು ಪಾಂಫ್ರೆಟ್ ಮೀನನ್ನ ತಗೊಂಡಿದ್ದೀನಿ. ಮೊದಲನೇದಾಗಿ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲು ಇದಕ್ಕೆ ಖಾರ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ಪೈಸಿ ಎಷ್ಟು ಬೇಕು, ತುಂಬ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬೇಡ ಅನ್ನೋರು ಕಡಿಮೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನ್ ವೆಜ್ ಯಾವುದೇ ಆಗಲಿ ಅದಕ್ಕೆ ಅರಿಶಿಣದ ಪುಡಿ ಹಾಕಲೇಬೇಕಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಮೀನು ಫ್ರೈಗೆ ಸ್ವಲ್ಪ ಉಪ್ಪು ಜಾಸ್ತಿ ಇರಬೇಕು. ನಂತರ ಅಕ್ಕಿ ಹಿಟ್ಟು. ಫಿಶ್ ಫ್ರೈಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಅದು ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಫಿಶ್ಗೆ, ಹಾಗಾಗಿ ಹಾಕಲೇಬೇಕಾಗತ್ತೆ. ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಫಿಶ್ಗೆ ಒಳ್ಳೆ ಟೇಸ್ಟು ಕೊಡುತ್ತೆ ಮತ್ತು ಒಳ್ಳೆ ಘಮ ಕೊಡುತ್ತೆ. ನಂತರ ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ ನಾನು. ಸೊ ಅವ್ರು ನೆನೆಸಿಟ್ಕೊಂಡಿರೋ ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡು ಮಸಾಲೆಯನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಹಳ್ಳಿ ಕಡೆ ಕೆಲವೊಬ್ಬರು ಒಂದೊಂದು ಥರ ಹುಳಿಯನ್ನು ಯೂಸ್ ಮಾಡ್ತಾರೆ, ಕೆಲವೊಬ್ಬರು ನಿಂಬೆಹಣ್ಣನ್ನು ಯೂಸ್ ಮಾಡ್ತಾರೆ, ವಾಟೆ ಹುಳಿ ಅಂತಾರೆ ಮತ್ತು ಮುರುಗನ್ ಹುಳಿ ಅಂತಾರೆ, ಆ ಥರ ಹುಳಿಯನ್ನು ಯೂಸ್ ಮಾಡ್ತಾರೆ. ನಾನಿಲ್ಲಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತಿದ್ದೀನಿ. ಹುಣಸೆ ಹಣ್ಣು ಕೂಡ ಮೀನು ಫ್ರೈಗೆ ತುಂಬ ಟೇಸ್ಟು, ಮೀನು ಸಾರಿಗಾಗಲಿ ಮೀನು ಫ್ರೈಗಾಗಲಿ. ಸೊ ನಂತರ ಇಲ್ಲಿ ಮಸಾಲೆ ರೆಡಿ ಮಾಡಿಕೊಂಡು ನಂತರ ಒಂದೊಂದೇ ಮೀನು ತೊಗೊಂಡು ಅದಕ್ಕೆ ಖಾರನ ಹಚ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಮೀನು ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಹಚ್ಬೋದು, ಟೈಮ್ ಸೇವ್ ಆಗುತ್ತೆ ಅನ್ನೋರು. ಆದರೆ ಈ ಮುಳ್ಳೆಲ್ಲ ಕೈಗೆ ಚುಚ್ಕೊಳ್ಳುತ್ತಲ್ಲ, ಹಾಗಾಗಿ ನಾನು ಒಂದೊಂದೇ ಮೀನನ್ನು ತೊಗೊಂಡು ಹಚ್ತಾಯಿದ್ದೀನಿ ಇಲ್ಲಿ. ಸೊ ಎಲ್ಲ ಮೀನಿಗೂ ಹಚ್ಚಾಗಿದೆ. ಇದನ್ನು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಯಷ್ಟು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಹೀಗಿಡೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಮೀನಿಗೆ, ಒಳ್ಳೆ ಟೇಸ್ಟ್ ಬರುತ್ತೆ. ತಕ್ಷಣ ಮಾಡಿದರೆ ಒಂಥರ ಮಸಾಲೆ ಹಿಡಿಯೋದಿಲ್ಲ, ನೀರು ಬಿಟ್ಟಂಗಾಗುತ್ತೆ. ಹಾಗಾಗಿ ಸೊ ಇವಾಗೆಲ್ಲ ಹಚ್ಕೊಂಡು ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹೊತ್ತಾದಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋವರೆಗೂ ಸ್ಟವ್ನ ಸ್ವಲ್ಪ ದೊಡ್ಡದಾಗಿ ಇಟ್ಕೊಬೇಕಾಗತ್ತೆ. ಆಮೇಲೆ ಮೀನು ಹಾಕೊಳ್ಳುವಾಗ ಸಣ್ಣದಾಗಿ ಇಟ್ಕೊಂಡ್ರೆ ಸಾಕು, ಉರಿನ ದೊಡ್ಡ ಏನು ಬೇಡ, ಅಂದರೆ ಒಂದೇ ಸರಿ ಸೀದೋದಂಗೆ ಆಗುತ್ತೆ ಮೀನು. ಹಾಗಾಗಿ ಮತ್ತು ಘಾಟ್ ಬರುತ್ತೆ, ತುಂಬ ಕೆಮ್ಮು ಬರುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಸೊ ನನಗಿಲ್ಲಿ ಒಂದು ಪ್ಯಾನಲ್ಲಿ ಒಂದು ನಾಲ್ಕು ಮೀನು ಹಿಡಿಯುತ್ತೆ. ಸೊ ನಾಲ್ಕು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಫಿಶ್ ಆದರೆ ಇನ್ನೊಂದೆರಡು ಹಿಡೀತಿತ್ತೇನೋ, ಬಟ್ ಈ ಪ್ಯಾನಲ್ಲಿ ಸ್ವಲ್ಪ ಫಿಶ್ ದೊಡ್ಡದ್ರಿರೋದ್ರಿಂದ ನಾಲ್ಕಷ್ಟೇ ಹಿಡಿತಾ ಇರೋದು.
ಸೊ ಇದನ್ನು ಸ್ವಲ್ಪ ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಇದು ಪೀಸು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅಂದರೆ ತೆಳುವು ಕಟ್ ಮಾಡಿಸಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಸ್ವಲ್ಪ ದಪ್ಪ ಇದ್ದರೆ ಚಿಕ್ಕ ಉರಿನಲ್ಲಿ ಹತ್ತು ನಿಮಿಷ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ಬೆಂದಿರೋದು ಗೊತ್ತಾಗ್ತಿದೆ, ಸೈಡೆಲ್ಲ ರೆಡ್ಡಿಶ್ ಆಗಿದೆ. ಎಸ್, ಇದು ನೀಟಾಗಿ ಬೆಂದಿದೆ. ಇವಾಗ ಒಂದು ಸೈಡ್ ಇನ್ನೊಂದು ಸೈಡ್ ತಿರ್ಸ್ಕೊಂಡು ಕೂಡ ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ನೋಡಿ, ಇವಾಗ ಪರ್ಫೆಕ್ಟ್ ಆದ ರೀತಿಯಲ್ಲಿ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. Thank you.